ಕಾಂಗ್ರೆಸ್ ಸಮಾವೇಶ ನಡೀತಾ ಇತ್ತು. ಈ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಖಾಲಿ ಚೊಂಬನ್ನ ಪ್ರದರ್ಶನ ಮಾಡಿದ್ದಾರೆ. ನಡೆದಿರೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟದಲ್ಲಿ. ಕಾಂಗ್ರೆಸ್ ಸಮಾವೇಶ ನಡೀತಾ ಇರಬೇಕಾದ್ರೆ ಸಿಎಂ ಸಿದ್ದರಾಮಯ್ಯ ಖಾಲಿ ಚೊಂಬನ್ನ ಪ್ರದರ್ಶಿಸಿದ್ದಾರೆ. ವೇದಿಕೆಯಲ್ಲಿ ಸಿಎಂ ಇದ್ರು, ಸಚಿವರಿದ್ರು. ಸಿಎಂ ಸಚಿವರಿಂದ ಚೊಂಬು ಪ್ರದರ್ಶನ ಆಗಿದೆ. ಮೋದಿ ಕರ್ನಾಟಕಕ್ಕೆ ಖಾಲಿ ಚೊಂಬು ಕೊಟ್ಟಿದ್ದಾರೆ. ಕೇಂದ್ರ ತೆರಿಗೆ ಹಂಚಿಕೆಯಲ್ಲೂ ಕೂಡ ಅನ್ಯಾಯ ಮಾಡಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಡ್ವರ್ಟೈಸ್ಮೆಂಟ್ಗಳಾಯ್ತು, ವಾಕ್ಸಮರಗಳಾಯ್ತು, ಇದೀಗ ಸಮಾವೇಶದಲ್ಲೂ ಕೂಡ ಖಾಲಿ ಚೊಂಬನ್ನ ಪ್ರದರ್ಶನ ಮಾಡಿದ್ದಾರೆ ಸಿಎಂ ಹಾಗೆ ಸಚಿವರುಗಳು. ಈ ಮೂಲಕ ಮೋದಿ ಕರ್ನಾಟಕಕ್ಕೆ ಖಾಲಿ ಚೊಂಬು ಕೊಟ್ರು, ತೆರಿಗೆಯಲ್ಲಿ ಮೋಸ ಆಯ್ತು, ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಯ್ತು ಹೇಗಂತ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ನೆರೆ ಪರಿಹಾರ ಇಲ್ಲ, ಬರ ಪರಿಹಾರ ಇಲ್ಲ, ಈ ರೀತಿಯಾದಂತ ವಾಗ್ದಾಳಿ ನಡೀತು.
ನರೇಂದ್ರ ಮೋದಿ ಅವರು ಕೊಟ್ಟಿದ್ರಲ್ಲ ಭರವಸೆಗಳು, ಅವ್ರು ಅವರು ಕೊಟ್ರ ಕೊಡ್ಲಿಲ್ಲ. ಅದಕ್ಕೆ ನಾವು ಈ ಕರ್ನಾಟಕದ ಜನರಿಗೆ ಖಾಲಿ ಚೊಂಬು, ಕರ್ನಾಟಕದ ಜನರಿಗೆ, ಈ ದೇಶದ ಮತ್ ಜನರಿಗೆ ಖಾಲಿ ಚೆಂಬು, ಖಾಲಿ ಚೆಂಬನ್ನ ಕೊಟ್ಟರು.
ಸಮಾವೇಶ ಆಯಿತು. ಇನ್ನು ಕಾಂಗ್ರೆಸ್ ಬಹಿರಂಗ ಸಭೆಯಲ್ಲೂ ಕೂಡ ಚೊಂಬು ಪ್ರದರ್ಶನ ಮಾಡಲಾಗಿದೆ. ಡಿಸಿಎಂ ಡಿಕೆ ನೇತೃತ್ವದಲ್ಲಿ ಕೂಟಗಲ್ನಲ್ಲಿ ಕಾಂಗ್ರೆಸ್ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲೂ ಕೂಡ ಬಹಿರಂಗ ಸಭೆ, ಇಲ್ಲೂ ಕೂಡ ಚೊಂಬು ಪ್ರದರ್ಶನವನ್ನ ಮಾಡಲಾಗಿದೆ. ಮಾಗಡಿ ವಿಧಾನಸಭಾ ಕ್ಷೇತ್ರದ ಕೂಡಗಲ್ ಗ್ರಾಮ ಆಗುತ್ತೆ. ಇಲ್ಲಿ ಕಾಂಗ್ರೆಸ್ ಬಹಿರಂಗ ಸಭೆಯನ್ನ ಆಯೋಜಿಸಿತ್ತು. ವೇದಿಕೆ ಮುಂಭಾಗ ಖಾಲಿ ಚೊಂಬನ್ನ ಇಟ್ಟು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಲಾಯಿತು. ಕರ್ನಾಟಕಕ್ಕೆ ಮೋದಿ ಗ್ಯಾರಂಟಿ, ಕನ್ನಡಿಗರಿಗೆ ಚೊಂಬು ಗ್ಯಾರಂಟಿ ಅಂತ ಅಲ್ಲಿ ಅಡಿಬರಹ ಕೂಡ ಇದೆ. ನೀವು ನೋಡ್ತಾ ಇದ್ದೀರಾ, ಚೊಂಬಿಗೆ ಮೂರು ನಾಮ ಹಾಕಿ ಅದ್ರ ಪಕ್ಕದಲ್ಲಿ ಬರೆದಿದ್ದಾರೆ, ಕರ್ನಾಟಕಕ್ಕೆ ಮೋದಿ ಗ್ಯಾರಂಟಿ, ಕನ್ನಡಿಗರಿಗೆ ಚೊಂಬು ಗ್ಯಾರಂಟಿ ಅಂತ. ವೇದಿಕೆ ಬಳಿ ಚೊಂಬಿನ ಬಗ್ಗೆ ಪೋಸ್ಟರ್ ಅನ್ನ ಅಂಟಿಸಿದೆ ಕಾಂಗ್ರೆಸ್. ಚೇರ್ ಮೇಲೆ ಚೊಂಬನ್ನ ಇಟ್ಟು ಅದ್ರ ಮೇಲೆ ನಾಮ ಹಾಕಿ ಈ ರೀತಿಯಾದಂತಹ ಪ್ರದರ್ಶನವನ್ನ ಮಾಡಿದ್ದಾರೆ ಆಯೋಜಕರು. ಈ ಮೂಲಕವಾಗಿ ಮೋದಿ ಕೊಡುಗೆ ರಾಜ್ಯಕ್ಕೆ ಏನೇನೂ ಇಲ್ಲ ಅನ್ನೋದಾಗಿ ತೋರಿಸಿರೋದು.